ಜಗತ್ನ್ಯಾಗ ಏನದ ಅದು ಯಾವುದೂ ನಾಶ ಆಗೋದಿಲ್ಲ, ಮೂಲದಲ್ಲಿ ಹಾಗ ಇರ್ತದ. ಆದರೆ ಏನು ಜಗತ್ತಂತ ತೋರ್ತದ ಇದು ಉಳಿಯೋದಿಲ್ಲ. ಇದನ್ನ ನೋಡ್ತಾ ಇರುವಂಥ ನಾನು ಇದು ನಾಶ ಆಗೋದಿಲ್ಲ. ಎರಡು ವಸ್ತುಗಳು ಅವಿನಾಶ, ಮಧ್ಯದಲ್ಲಿ ಮಹಾನ್ ವಿಶ್ವ, ಇದು ವಿನಾಶ, ಇದು ಹೊಂತದ, ಇದು ಬದಲಾಗ್ತದೆ. ನಾನು ಅನ್ನೋದು ಅದು ಜಗತ್ತಿನಲ್ಲಿ ಇರೋ ತನಕ ಜಗತ್ತಿನ ಜ್ಞಾನ, ಇದು ಹೋಗ್ತದೆ ಅಂತ ಗೊತ್ತಿರಬೇಕು ಮನುಷ್ಯ. ಇದು ಮಧ್ಯಕ್ಷಣೀಯ ಜಗತ್ತ, ಮಧ್ಯಕ್ಷಣೀಯ ಜಗತ್ತ. ಮನೆ ಕಟ್ಟುವಾಗಲೇ ಕಟ್ಟಿ, ಸುಂದರವಾದ ಮನೆಯು ಕಟ್ಟಿ ಒಳಗೆ ಉದ್ಘಾಟನೆ ಮಾಡಿ ಒಳಗೆ ಹೋಗಿ ಕುಂತು ಧ್ಯಾನ ಮಾಡೋದು ಏನು ಅಂದ್ರೆ ಇದು ಮಧ್ಯಕ್ಷಣೀಯ. ಇದು ಮೊದಲೂ ಇಲ್ಲ ಈ ಮನೆ, ಕೊನೆಗೂ ಈ ಮನೆ ಇರುವುದಿಲ್ಲ. ಸುಮ್ಮನೆ ಮಧ್ಯದಲ್ಲಿ ಕಂಡದ. ನನ್ನ ದೇಹವೂ ಅಷ್ಟೇ, ಮೊದಲು ಇರೋದಿಲ್ಲ, ಕೊನೆಗೂ ಇರೋದಿಲ್ಲ. ಈ ಕ್ಷಣದಲ್ಲಿ ಕಂಡದ. ಕಂಡ ಕ್ಷಣವನ್ನ ಸುಂದರಗೊಳಿಸಿಕೊಳ್ಳೋದೇ ಜೀವನ. ಎಷ್ಟು ದಿವಸ ನಾವು ಬದುಕ್ತೇವೆ ಶರೀರದೊಳಗ, ಎಷ್ಟು ದಿವಸ ಮನಸ್ಸನ್ನು ಬಳಸಿಕೊಳ್ಳುತ್ತೇವೆ, ಅಷ್ಟು ದಿನ ಸುಂದರವಾಗಿ ಬಳಸೋದು, ದೇಹವನ್ನು ಸುಂದರವಾಗಿಡೋದು, ಮನಸ್ಸನ್ನ ಸುಂದರವಾಗಿಡೋದು, ಜಗತ್ತನ್ನ ಅಷ್ಟೇ ಅನುಭವಿಸೋದು, ಸಂತೋಷವಾಗಿ ಅನುಭವಿಸೋದು. ಜೀವನದ ಕ್ಷಣಗಳನ್ನ ಕಹಿ ಕ್ಷಣಗಳನ್ನಾಗಿ ಮಾಡಬಾರದು. ಹಾಗಾಗಬೇಕಾಗಿತ್ತು ಅಂದ್ರೆ ನಾವು ಅದು ಸತ್ಯ ಅಂತ ಭಾವಿಸಬಾರದು, ಕ್ಷಣಿಕ ಅಂತ ಭಾವಿಸಿರಬೇಕು. ಮೋಮೆಂಟರಿ, ಕ್ಷಣಿಕ ಅದು. ಬುದ್ಧ ಹೇಳಿದ, ಬಹಳ ದೊಡ್ಡ ಮಹಾನುಭಾವ ಬುದ್ಧ. ಭಾರತ ದೇಶ ಜಗತ್ತಿಗೆ ಕೊಟ್ಟ ಕೆಲವು ಶ್ರೇಷ್ಠ ಜ್ಞಾನಿಗಳಲ್ಲಿ ಬುದ್ಧನೂ ಒಬ್ಬ. ಆತ ಹೇಳ್ತಾನ, ಸರ್ವಂ ಏತತ್ ಕ್ಷಣಿಕಂ, ಏನಿದೆಲ್ಲ ಅದ ಇದು ಕ್ಷಣವರ್ತಿ. ಹೀಗೆ ತಿಳ್ಕೊಳ್ಳೋದು, ಈ ಕ್ಷಣ ಇದು ಇನ್ನೊಂದು ಕ್ಷಣಕ್ಕೆ ಇಲ್ಲ. ಎಲ್ಲ ಹಾಗೆ ಯಾರಾದರೂ ನಮಗೆ ಬಹಳ ಮೆಚ್ಚುಗೆ ಮಾತನಾಡಿದರು ಅಂದ್ರೆ ಈ ಕ್ಷಣದ ಮೆಚ್ಚುಗೆ ಅಷ್ಟೇ, ಇನ್ನೊಂದು ಕ್ಷಣಕ್ಕೆ ಹಂಗಿರ್ತದಂತ ತಿಳ್ಕೋಬಾರ್ದು. ಇನ್ನೊಂದು ಕ್ಷಣದಾಗ ಇನ್ನೊಂದು ಅಷ್ಟೆ.
ನಾವ ನಮ್ಮಷ್ಟಕ್ಕೆ ನಾವು ವಿಚಾರ ಮಾಡಿದರೂ ಯಾವ ವ್ಯಕ್ತಿನೂ ಎರಡು ಕ್ಷಣಗಳಲ್ಲಿ ಒಂದೇ ರೀತಿ ಇರೋದಿಲ್ಲ. ಎರಡು ಕ್ಷಣಗಳಲ್ಲಿ ಒಂದೇ ರೀತಿ ಇರೋದಿಲ್ಲ. ನಾನೇ ಇಷ್ಟು ಬದಲಾಗ್ತಾ ಇರುವಾಗ ಜಗತ್ತು ಬದಲಾಗಬಾರದು, ಯಾವ ಮನುಷ್ಯನೂ ಬದಲಾಗಬಾರದು. ಈಗ ಹೇಗದರ ಹಾಗೇ ಇರಬೇಕು ಅಂದ್ರೆ ಹೆಂಗೆ ಸಾಧ್ಯದ ಹೇಳಿ? ಹೇಗೆ ಸಾಧ್ಯದೆ? ಪಕ್ಷಿಗಳ ನೋಡಿರೆಲ್ಲ ತತ್ತಿಗಳನ್ನು ಇಡ್ತಾವ, ತತ್ತಿಗಳು ಒಡಿತಾವ, ಸುಂದರವಾದ ಗೂಡ, ಎರಡು ಮರಿಗಳು ಬರ್ತಾವ, ಅವು ತಾಯಿಗಾಗಿ ಕಾಯ್ದುಕೊಂಡಿರ್ತಾವ. ಯಾವಾಗಲೂ ಆಕೆ ಹತ್ತಿರ ಇರ್ತಾವ, ಪಕ್ಷಿಯ ಹತ್ತಿರ ಇರ್ತಾವ, ತಾಯಿ ಪಕ್ಷಿಯ ಹತ್ತಿರ ಇರ್ತಾವ. ಆಕೆ ಹೊರಗೆ ಹೋದ್ರೆ ಅದು ತರೋ ತಕ, ಆಹಾರ ತರೋ ತಕ ದಾರಿ ಕಾಯ್ಕೋತ ಕೂತಿರ್ತಾವ. ಕಣ್ಣೊಳಗ ತಾಯಿ, ಮನಸ್ಸಿನಲ್ಲೇ ಯಾವಾಗಲೂ ಅದೇ ಭಾನ ಎರಡು ಪಕ್ಷಿಗಳಿಗೆ, ಮರಿಗಳಿಗೆ. ಆದರೆ ಒಂದು ದಿವಸ ಬರ್ತದ, ಪಕ್ಕಾ ಬಲಿತಾವ, ಪಕ್ಕಾ ಬಲಿತಾವ. ಒಂದು ದಿನ ಸುಮ್ಮನೆ ಹಿಂಗ ಪ್ರಯತ್ನ ಮಾಡ್ತಾವ, ಸುಮ್ಮನೆ ಬಡಿತಾವ, ಪಕ್ಕ ಎದ್ದಂಗಾಗ್ತದ ಮ್ಯಾಲೆ. ಆ ಬಳಿಕ ಸಾವಕಾಶ ಮ್ಯಾಲ ಹೋಗ್ತಾವ, ಸುತ್ತಮುತ್ತ ನೋಡ್ತಾವ. ಒಂದು ಸಲ ತಾಯಿ ಪಕ್ಷಿ ಕೂಡ ಹಿಂಗ ಸುತ್ತಾಕ್ತಾವ. ಆ ಬಳಿಕ ಮಗಿತಲ್ಲ. ಅದು ಬೇರೆ, ಇವು ಬೇರೆ. ಆ ಕ್ಷಣ ಈಗಿಲ್ಲ. ಈಗ ಕನಸು ಮನಸ್ಸಿನಲ್ಲಿ ಆಹಾರ, ಮೊದಲ ಕನಸು ಮನಸ್ಸಿನಲ್ಲಿ ತಾಯಿ. ಇದಿರೋದೇ ಜಗತ್ತಿದು. ಮನುಷ್ಯ ಏನು ಬ್ಯಾರೆ ಅಲ್ಲ. ನಾವು ಬಹಳ ನಿರೀಕ್ಷೆ ಈ ಜಗತ್ತಿನಲ್ಲಿ ಜಗತ್ತಿನಿಂದ ಮಾಡಿದರೆ ನಾವೇ ಕಷ್ಟಕ್ಕೊಳಗಾಗ್ತೇವೆ ವಿನಃ ಜಗತ್ ಹಂಗಾಗೋದಿಲ್ಲ. ಎಷ್ಟು ಬದಲಾಗ್ಯಾನ ಹುಡುಗ ಅಂತೇವಿ, ಮತ್ತು ಬದಲಾಗದೇ ಇದ್ರ ಗತಿ ಏನು? ಹೆಂಗದಾನ ಹಂಗದಾನ, ಗತಿ ಏನು? ಏನು ಕುಂತಾನ ಕುಂತಾನ ಯಾಕೆ ದಿವಸ ಆಯ್ತು ಹಿಂಗ ಅದಾನ, ಬದಲ ಆಗಿಲ್ಲ ಅಂದ್ರೆ ಏನಂತಾರೆ? ಬದುಕಿಲ್ಲ ಅಂತ. ಬದುಕಂದರೆ ಹರಿಯೋದು, ಬದುಕಂದರೆ ಬದಲಾಗೋದು, ಬದುಕಂದ್ರೆ ಎಂದಿದ್ದಂಗ ನಾಳೆ ಇಲ್ಲದೇ ಇರೋದು. ಆದರೆ ಸಾತತ್ಯ ಇರಬೇಕಷ್ಟೇ, ಅದು ಬದುಕ. ಕೆಡಬಾರದು, ಆದರೆ ಹರಿಯದೆ ಇರಬಾರದು.
ನದಿ ಹರಿತಾನೆ ಇರಬೇಕು, ಅದು ನಿಲ್ಲಬಾರದು, ಸಾವಕಾಶ ಹರಿತಾ ಹೋಗಬೇಕು. ನೀರ ಸ್ವಚ್ಛ ಇರ್ತಾವ, ಸ್ವಚ್ಛ ಇರ್ತ. ಹಾಗೆ ಜೀವನ ನಿಧಾನವಾಗಿ ಹರಿತಾ ಇರಬೇಕು, ಜೀವನ ಸ್ವಚ್ಛ ಇರ್ತ. ಸ್ವಚ್ಛತೆ ಮಹತ್ವದ್ದು, ಹರಿಯೋದು ಮಹತ್ವದ್ದು. ಹಾಗ ವಸ್ತುಗಳದಾವಂತ ತಿಳಿದುಕೊಂಡ್ರೆ ಇದಕ್ಕೆ ಪ್ರಸಂಖ್ಯಾನ. ಅದರ ಸ್ವರೂಪ ಅರ್ಥ ಮಾಡಿಕೊಂಡ್ರೆ, ಕೈಯೊಳಗೆ ಒಂದು ಹೂವ ಹಿಡಿದು ಇದು ಬಾಡ್ತದೆ ಅಂತ ತಿಳ್ಕೊಳ್ಳೋದು ಇಲ್ಲ, ಇದು ಬಾಡ್ತದೆ. ಹಾಗೆ ಒಂದಿಷ್ಟು ಸಂಪತ್ತ ಮಾಡೋದದ, ಇದು ಹೋಗ್ತದ ಅಂತ ತಿಳ್ಕೊಳ್ಳೋದಷ್ಟೆ. ಯಾವುದ ನೀವು ತಗೊಂಡು ಬರ್ರಿ ಬಜಾರದಿಂದ, ಅವು ಹಳಿವಾಗ್ತವ. ಬಜಾರ ಹೊಸದು ಹೊಸದು ಹೊಸದಾಕೋತ ಹೋಗ್ತದೆ. ನಾವು ತಂದ ವಸ್ತುಗಳು ಹಳಿವು ಹಳಿವು ಹಳಿವಾಗ್ತವ. ಯಾವಾಗ ವಸ್ತು ಹೊಸದಿತ್ತೋ ನಮಗೆ ಆಕರ್ಷಣ ಹೆಚ್ಚಿರ್ತದೆ, ಯಾವಾಗ ವಸ್ತು ಹಳಿದಾಯ್ತೋ ವಿರಕ್ತಿ ಹೆಚ್ಚಾಗ್ತದೆ ಅಷ್ಟೆ. ಹೋಗ್ಲಿ ಬಿಡ ಅಂತ. ಹಳಿದಿತ್ತಂದ್ರೆ, ಹೊಸದಿತ್ತಂದ್ರೆ ಯಾಕ ಅಂತ. ಹಳಿದ ವಸ್ತು ಒಡಿತು ಅಂದ್ರೆ ಹೋಗ್ಲಿ ಬಿಡ, ಹಳಿದಿತ್ತು ಹೋಯ್ತು ಅಂತ. ಒಬ್ಬ ಮುದುಕ ಸತ್ರ ಏನನ್ಸಲ್ಲ ಮನುಷ್ಯನಾಗ ಅನ್ನೋದು, ಭಾಳ ಚಲೋ ಆಯ್ತು ಹೋದ, ಭಾಳ ಚಲೋ ಆಯ್ತು ಅಂತ ಅನ್ನೋದಲ್ಲೇನು. ಮ್ಯಾಲ ಅಂತೇವಿ ಹೋಗಬಾರದಾಗಿತ್ತು ಹೋಗಬಾರದಾಗಿತ್ತು ಅಂತ. ಯಾರಿಗೆ ಬೇಕಾಗ್ಯದ ಹೇಳಿ? ಹೇಳಾಕ ಬರಂಗಿಲ್ಲ, ಕೂಡಾಕ ಬರಂಗಿಲ್ಲ, ಉಣ್ಣಾಕ ಬರಂಗಿಲ್ಲ, ಮಾತಾಡಕ ಬರಂಗಿಲ್ಲ, ನೆನಪಾಗೋದಿಲ್ಲ. ಯಾರು ಉಳಿಸ್ತಾರ? ಸುಮ್ಮನೆ ಜಗತ್ತು ಹಂಗದ, ಕೆಟ್ಟಲ್ಲ ಇದು, ಹಿಂಗ ಇರೋದು, ಇರೋದೇ ಹಾಗೆ. ಹಳಿದನ್ನ ಸರಿಸೋದು, ಹಳಿದನ್ನೇ ನಾವು ಬಹಳ ಮೆಚ್ಚಿಕೊಳ್ಳುವಂಗ ಆಗಿತ್ತು ಅಂದ್ರೆ, ಅತ್ಯಂತ ಪ್ರೀತಿಸ್ತಾ ಇದ್ದೇವಿ ಅಂದ್ರೆ ಜಗತ್ತು ಹೊಸದ ಹಾಕಿದ್ದಿಲ್ಲ, ಬರೀ ಹಳಿದಾಕಿತ್ತು. ಹಂಗಾಗೋದಿಲ್ಲ. ಹೋದವ್ರಿಗೆ ಏನ್ ಹೇಳ್ತೇವಿ? ಗುಡ್. ಅವ್ರೆಷ್ಟು ಚಂದ ಹೇಳಿದಾರೆ, it is good to say bye. ಹೋಗಿ ಬನ್ನಿ ಅಂತ ಹೇಳೋದು ಬಹಳ ಒಳ್ಳೇದು ಅಂತ. ಹೋಗಿ ಬನ್ನಿ ಅಂತ ಹೇಳೋದಷ್ಟು, ಎರಡು ಹನಿ ಕಣ್ಣೀರ ಸುರಿಸೋದು, ಹೋಗಿ ಅಂತ. ಹೌದಲ್ಲ ಹೇಳಿ? ಬರೋವ್ರನ್ನ ಸ್ವಾಗತ ಮಾಡೋದು, ಹೋಗೋವ್ರನ್ನ ಬೀಳ್ಕೊಡೋದು. Welcome ಅಂತ ಬರೆದಿರ್ತಾರೆ ಒಂದು ಕಡೆ, ಅದೇ ಪಟದ ಹಿಂದೆ, ಮತ್ತು ಬೇರೆ ಪಟ ಅಲ್ಲ, ಒಂದೇ ಪಟ. ಈ ಕಡೆ welcome ಅಂತ ಬರೆದಿರ್ತಾರೆ, ಈ ಕಡೆ ಹಿಂಗ ಬರೋರಿಗೆ welcome, ಹಿಂಗ ಹೋಗೋರಿಗೆ ಗುಡ್. ಎಷ್ಟು ಜೀವನ, ಎಷ್ಟು ಮಜಾ ಅದ. ಸ್ವಾಗತ, ಧನ್ಯವಾದ. ಧನ್ಯವಾದ ಅಂದ್ರೆ ಇರೋದಲ್ಲ, ಮತ್ತು ಧನ್ಯವಾದ ಹೇಳ್ತಾರ ಇಲ್ಲೇ ಇರಬೇಕು ಅಂದ್ರೆ ಹಂಗಲ್ಲ. ಧನ್ಯವಾದ ಅಂದ್ರೆ ಹೋಗ್ರಿ ಅಂತದ್ರ. ಹಿಂಗ ಜಗತ್ತಿರೋದೇ ಹೀಗೆ. ಜಗತ್ತು ಯಾವಾಗಲೂ ಒಂದು ಕಡೆ ಸ್ವಾಗತ ಮಾಡ್ತದೆ, ಇನ್ನೊಂದು ಕಡೆ ಧನ್ಯವಾದ ಹೇಳ್ತದೆ, ಬೀಳ್ಕೊಡ್ತದೆ. ಶಬ್ದ ಹೆಂಗ ಬಳಸ್ಯಾರ, ಬೀಳ್ಕೊಡೋದು, ಬೀಳುವಂಗ ಹೇಗದ. ಕಾಲ ಬರಮಾಡಿಕೊಳ್ತ ತರ್ತದ, ಕಾಲ ಒಯ್ತದ. ಆ ಕಾಲದ ಜ್ಞಾನವನ್ನ ನಾವು ಮಾಡಿಕೊಂಡ್ರೆ ನಾವು ಸಂತೋಷವಾಗಿರ್ತೇವೆ. ಬಂದದ್ದನ್ನ ಸ್ವಾಗತಿಸೋದು, ಹೋದದ್ದಕ್ಕ ಧನ್ಯವಾದ ಹೇಳೋದು ಅಷ್ಟೇ. ಬರೇ ಮನುಷ್ಯರು ಬರ್ತಾರಂತಲ್ಲ, ಬರೇ ವಸ್ತುಗಳು ಬರ್ತಾವಂತಲ್ಲ, ಸುಖ ಅಂತ ಬರ್ತದ, ಅದು ಬರಮಾಡಿಕೊಳ್ಳೋದು. ಆ ಬಳಿಕ ಹೋಗ್ತೀನಿ ಅಂತದ, ಹೋಗಿ ಬಾ ಅಂತ ಹೇಳೋದು. ಸುಖವೂ ಹಂಗ ಖಾಯಮಿರೋದಿಲ್ಲ, ಅದು ಬರ್ತದೆ, ಅದು ಹೋಗ್ತದೆ. ದುಃಖವೂ ಅಷ್ಟೇ, ಆಗಮ ಅಪಾಯಿನಾಹ, ದುಃಖವೂ ಅಷ್ಟೇ, ಹಿಂಗ ಬರ್ತದೆ, ಒಂದು ಕ್ಷಣ ಇರ್ತದೆ, ಮರುಕ್ಷಣ ಹೋಗಿ ಬರ್ತೀನಿ ಅಂತದೆ, ಹೋಗು. ಎರಡೂ ಕ್ಷಣಗಳು, ಇದು ಎರಡೂ ವಸ್ತುಗಳು ಬರ್ತಾವ ಹೋಗ್ತಾವ, ಇರಾಕ್ ಯಾವುದು ಬಂದಿಲ್ಲ, ಹೋಗಾಕ ಎಲ್ಲ ಬಂದಿದ್ದು. ಇದರ ಪರಿಜ್ಞಾನಕ್ಕ ಪ್ರಸಂಖ್ಯಾನ. ನಾನು ಅಂತದೇನಲ್ಲ, ಅದು ಮಾತ್ರ ಬರೋದು ಅಲ್ಲ, ಅದು ಹೋಗೋದು ಅಲ್ಲ, ಸುಮ್ಮನೆ ಇರೋದಷ್ಟು. ಈಗೊಂದು ಪಾತ್ರೆಯೊಳಗ ಒಂದಿಷ್ಟು ನೀರು ಹಾಕ್ತೇವೆ. ಆ ನೀರೊಳಗ ಆಕಾಶದ ಪ್ರತಿಬಿಂಬ ಬಿದ್ದಿರ್ತದೆ. ಆಕಾಶ ಬಯಲದ ಪ್ರತಿಬಿಂಬ ಬಿದ್ದಿರ್ತದೆ. ನೀರ ಚೆಲ್ತೇವೆ, ಪಾತ್ರೆ ತೆಗಿತೇವೆ, ಆದರೆ ಪ್ರತಿಬಿಂಬನೂ ಹೋಗ್ತದೆ, ಆದರೆ ಬಯಲು ಹಂಗ ಇರ್ತದೆ. ಬಯಲು ಬರಲಿಲ್ಲ, ಬಯಲು ಹೋಗಲಿಲ್ಲ. ಪ್ರತಿಬಿಂಬ ಬಂದಂಗಾಯ್ತು, ಪ್ರತಿಬಿಂಬ ಹೋದಂಗಾಯ್ತು, ಆದರೆ ಬಯಲು ಮಾತ್ರ ಬರೋದು ಇಲ್ಲ, ಹೋಗೋದು ಇಲ್ಲ, ಅದು ಇರ್ತದೆ. ಹಂಗ ಆತ್ಮ ಅನ್ನೋದು ಬಯಲಿದ್ದಂಗ, ಅದು ಬಯಲು.
ಅದು ಮನಸ್ಸು ಬಂತು ಅಂದ್ರೆ, ದೇಹ ಬಂತು ಅಂದ್ರೆ, ದೇಹದಲ್ಲಿ ಮನಸ್ಸಿನ ನೀರು ತುಂಬಿತು ಅಂದ್ರೆ ಆ ಮನಸ್ಸಿನಲ್ಲಿ ಆ ಬಯಲು ಮೂಡ್ತದ, ಆತ್ಮ ಮೂಡ್ತದ. ಅದು ಇದ್ದಂಗಾಗ್ತದೆ, ಹೋದಂಗಾಗ್ತದೆ. ಮನಸ್ಸು ಹೋಯ್ತು ಅಂದ್ರೆ ಬಯಲು ಹೋದಂಗಾಗ್ತದೆ, ಮನಸ್ಸು ಬಂತು ಅಂದ್ರೆ ಹುಟ್ಟದಂಗಾಗ್ತದೆ. ಆದ್ರೆ ಬಯಲು ಮಾತ್ರ ಬಯಲೇ, ಅದರ ಪ್ರತಿಬಿಂಬ ಬಂದಂಗಾಗ್ತದೆ, ಹೋದಂಗಾಗ್ತದೆ ಅಷ್ಟೆ. ಹಂಗೆ ಆತ್ಮವಸ್ತು ಬಂದಂಗಾಗ್ತದೆ, ಹೋದಂಗಾಗ್ತದೆ. ಅದು ಬರೋದು ಇಲ್ಲ, ಹೋಗೋದು ಇಲ್ಲ. ಬಂದಿದ್ದು ಪ್ರತಿಬಿಂಬ, ಹೋದದ್ದು ಪ್ರತಿಬಿಂಬ, ಇರೋದು ಬಿಂಬ, ಅದು ಹಾಗ ಇರ್ತದೆ. ಅದೇ ಆತ್ಮವಸ್ತು. ಅದರ ಜ್ಞಾನ ಆಗೋದಕ್ಕೆ ಪ್ರಸಂಖ್ಯಾನ. ಆ ಬಳಿಕ ಇನ್ನೊಂದು, ಜಗತ್ತು ನೊಳಗೆ ಏನದ ಇದನ್ನು ಸಂಪೂರ್ಣವಾಗಿ ನಾಶ ಮಾಡಲಿಕ್ಕೆ ಬರೋದಿಲ್ಲ. ಅದು ಬ್ಯಾರೆ ಬ್ಯಾರೆ ರೂಪದಲ್ಲಿ ಇರ್ಕೋತ ಹೋಗ್ತದೆ. ಕೊಟ್ಟ ಕೊನೆಗೆ ಅದು ತನ್ನಷ್ಟಕ್ಕೆ ತಾನು ಇರ್ತದ, ಚಲನಾಗದೆ. ಅಂಥದೊಂದು ವಸ್ತು ಅದು ಪ್ರಕೃತಿ. ಅದು ಅಲ್ಲ, ಆ ಪ್ರಕೃತಿ, ಈ ಪುರುಷ ಅಥವಾ ಆತ್ಮ, ಮಧ್ಯದಲ್ಲಿ ಮಹಾನ್ ಜಗತ್ತು, ಈ ಮೂರು ವಸ್ತುಗಳ ಜ್ಞಾನ ಮನುಷ್ಯನಿಗೆ ಆಯಿತು ಅಂದ್ರೆ ಅದಕ್ಕೆ ಪ್ರಸಂಖ್ಯಾನ. ಎಷ್ಟು ಚಂದ ಶಬ್ದ. ಪ್ರಸಂಖ್ಯಾನೇ ಅಪಿ ಅಕುಸೀದಸ್ಯ. ಈ ಪ್ರಸಂಖ್ಯಾನ ಉಂಟಾದ ಬಳಿಕ ಮನುಷ್ಯ ಬಹಳ ಸಮರ್ಥನಾಗ್ತಾನೆ. ಅಂದ್ರೆ ಅವನಿಗೆ ಸುಖದ ದುಃಖದ ಒತ್ತಡಗಳಿಂದ ಯಾವ ಪರಿಣಾಮವೂ ಆಗ. ಸುಖ ಬರ್ತದೆ, ಅನುಭವಿಸ್ತಾನೆ, ದುಃಖ ಬರ್ತದೆ, ಅನುಭವಿಸ್ತಾನೆ. ಸುಖ ಬಂದಾಗ ಸಂತೋಷ ಪಡ್ತಾನೆ, ದುಃಖ ಬಂದಾಗ ಎರಡು ಕಣ್ಣೀರ ಸುರಿಸ್ತಾನೆ. ಆದ್ರೆ ಅವ ಮಾತ್ರ ಹಂಗೆ ಇರ್ತಾನ. ಪ್ರಸಂಖ್ಯಾನೆ, ಈ ಪ್ರಸಂಖ್ಯಾನ ಬಂತು ಅಂದ್ರೆ ಅವನಲ್ಲಿ ಒಂದು ಬಗೆಯ ಮಾನಸಿಕ ಸಾಮರ್ಥ್ಯ ಬರ್ತದೆ. ಅದಕ್ಕೆ ಸಿದ್ಧಿ ಅಂತ ಕರೀತಾರೆ. ಎಲ್ಲವನ್ನ ಮಿಕ್ಕಿ ನೋಡೋದು, ಎಲ್ಲವನ್ನ ಮೀರಿ ನೋಡೋದು. ಯಾವ ಪ್ರಸಂಗದಲ್ಲಿ ಜಗತ್ತು ಬದಲಾಗ್ತದೆ ಆ ಪ್ರಸಂಗದಲ್ಲಿ ಬದಲಾಗದೇ ಇರ್ತದೆ. ಅದು ಪ್ರಸಂಖ್ಯಾನದ ಪರಿಣಾಮ. ಅದು ಬಹಳ ದೊಡ್ಡ ಯಶ ಅಪಯಶ ಲಾಭ ಹಾನಿಗಳಲ್ಲಿ ನಮ್ಮ ಮನಸ್ಸು ಹೊಯ್ದಾಡ್ತಾ ಇರ್ತದೆ. ಆತನಿಗೂ ಲಾಭ ಆಗ್ತದೆ, ಆತನಿಗೂ ಹಾನಿಯಾಗ್ತದೆ ಜಗತ್ತಿನಲ್ಲಿ ಇರೋವರೆಗೆ. ಅವನಿಗೂ ಜಯ ಬರ್ತದೆ, ಅವನಿಗೂ ಅಪಜಯ ಇರ್ತದೆ. ಆದರೆ ಜಯ ಅಪಜಯ ಲಾಭ ಹಾನಿಗಳ ಮಧ್ಯ ಆತ ಶಾಂತನಾಗಿರ್ತಾನಲ್ಲ, ಇದ ಮಹಾನ್ ಸಿದ್ಧಿ.